ಸಮಸ್ಯೆದಿಂದ ಅದು ಏನು ಅನಿಸ್ಲಿಲ್ಲ ರೀ.
ಹಾಂ
ಈ ಸಾರಿ ಹತ್ತಿ ಮಾಡ್ಬೇಕಂತೇಳಿ ಒಂದು ಸಾರಿ ಮಾಡಿ ನೋಡ್ಬೇಕಂತೇಳಿ ಮತ್ತೆ ನಿಮ್ಗೆ ಹೇಳಿ ಕರ್ಸ್ಕೊಂಡು ಮಾಡಿಸಿದ್ರಿ.
ಹಾಂ ಮಾಡಿರಿ. ಹಾಂ, ಈ ಹತ್ತಿಗೆ ಮಾಡಿದ ತಕ್ಷಣ ನಿಮಗೆ ಹೆಂಗೆ ರಿಸಲ್ಟ್ ಎಂಟು ದಿವ್ಸನಾಗ ಹೆಂಗೆ ಚೇಂಜಸ್?
ಹಾಂ, ಎಂಟರಿಂದ ಫುಲ್ ಚೇಂಜ್ ಆಗೈತೆ ರೀ.
ಎಂಟು ದಿವ್ಸ ಫುಲ್ ಚೇಂಜ್ ಆಗಿದೆ. ಹೋದ ವರ್ಷ ಈ ಥರ ಏನಾರ ಬೆಳೆ ನೋಡಿದ್ರಿ ಸರ್ ನೀವು?
ಈ ಸರ್ ಹೋದ ವರ್ಷ ನಾ ಏನು ಒಮ್ಮೆ ನೋಡಿಲ್ಲ ರೀ ಈ ಥರ ಬೆಳೆ.
ಒಂದು ಸಲನೂ ನೋಡಿಲ್ಲ. ನೋಡ್ಬೋದು, ಹತ್ತಿಗೆ ನಾವು ಈ ನಾವು ಈಗ ಬೆಳೆಗಳನ್ನು ಬೆಳೆ ಕೊಟ್ಟಿದ್ದೀವಿ, ಕಬ್ಬಿಗೂ ಕೊಟ್ಟಿದ್ದೀವಿ.
ಅದೊಂದು
ಸುಮಾರು ಅವ್ರಿಗೆ ಹೋದ ವರ್ಷಕ್ಕಿಂತ ಈ ರಿಸಲ್ಟ್ ಬೆಟರ್ ಅನ್ಸೈತೆ ಸರ್.
ಹಾಂ, ಬೆಟ್ರ್.
ಹೌದಲ್ಲ ಸರ್? ಮೂರನೇ ಕೊಳೆ ನಿಮ್ದು ಕಬ್ಬು, ಈ ಸಲ ನಾಲ್ಕನೇ ಕೊಳೆ ಅಲ್ರಿ?
ಹಾಂ ರೀ. ಹಾಂ, ಈ ಸರ್ ಮೂರನೇದು ರೀ, ಎರಡನೇದು.
ಮೂರನೇದು, ಎರಡನೇ ಕೊಳೆಕ್ಕಿಂತ ಮೂರನೇ ಕೊಳೆ ಚಲೋ ಐತಿ ನಿಮ್ಗೆ.
ಹಾಂ, ಚಲೋ ಐತ್ರಿ ಸರ್.
ಹಾಂ, ಈ ಹತ್ತಿಗೆ ನೋಡ್ಬೋದು, ಈ ಸುತ್ತಮುತ್ತ ಎಲ್ಲ ಕಡೆ ಕ್ಯಾಮ್ರಾ ಒಂದು ಸ್ವಲ್ಪ ತೋರಿಸ್ರಿ ರೈತರಿಗೆ ನಿಮಗೆ ಯಾವ ಥರ ಬಂದಿದೆ ಸರ್.
ತೋರಿಸಿ ಸರ್ ಎಲ್ಲ.
ಇದು ಎಷ್ಟು ದಿವಸದಿಂದ ಐತ್ರಿ ಕ್ರಾಪಿಗೆ?
ಇದು ಎರಡು ತಿಂಗಳು ಐತ್ರಿ ಇದು.
ಇದೇ ತೋರಿಸ್ಬಾರ್ದು ಸರ್, ಸೋರಿ ಸರ್. ಆಯ್ತು ಆಯ್ತು.
ಎರಡು ತಿಂಗಳೈತಿ. ನಮ್ಮ ಎದೆಗೆ ಟಚ್ ಆಗ್ತಾಯಿದೆ. ಸುಮಾರು ನಾವು ಹೋದ್ರೆ ಇನ್ನೊಂದು ಸುಮಾರು ಸರ್ ಇದು ಇನ್ನೂ ಒಂದು ಎರಡು ತಿಂಗಳಲ್ಲಿ ಎಷ್ಟು ಹೈಟ್ ಆಗ್ಬೋದು ಸರ್ ನಿಮ್ಮ ಅಂದಾಜು?
ಬಹುಶಃ ಒಂಬತ್ತು ಫೂಟ್ ಆಗ್ಬೋದು ರೀ.
ಒಂಬತ್ತು ಫೂಟ್ ಆಗ್ಬೋದು.
ಇನ್ನೂ ಎಷ್ಟಾಯ್ತು ಸರ್? ಆಯ್ತು.